ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss Kannada season ಹನ್ನೊಂದರ ಸ್ಪರ್ಧೆಯಾಗಿದ್ದಂಥ ತ್ರಿವಿಕ್ರಮ್ ಅವರು ಈಗ ಹೊಸದಾಗಿ ಆರಂಭವಾಗ್ತಿರುವಂಥ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅಂದರೆ ನಾಯಕನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಖಾಸಗಿ ವಾಹಿನಿಯಲ್ಲಿ ಮುದ್ದು ಸೊಸೆ ಧಾರಾವಾಹಿ ಪ್ರಸಾರ ಆಗಲಿದೆ. ಈಗಾಗಲೇ ಪ್ರೋಮೋ ಕೂಡ ರಿಲೀಸ್ ಆಗಿದ್ದು ತ್ರಿವಿಕ್ರಮ್ ಪ್ರತಿಮಾ ಹೀರೋ ಹೀರೋಯಿನ್ ಎನ್ನುವುದು ಬಹಿರಂಗ ಆಗಿದೆ. ಈಗ ಇನ್ನೊಂದು ಪ್ರೋಮೋ ರಿಲೀಸ್ ಆಗಿದ್ದು ಸಾಕಷ್ಟು ಕೂಡ ಕುತೂಹಲ ಸೃಷ್ಟಿ ಮೂಡಿಸಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಶೋ ಖ್ಯಾತಿಯ ತ್ರಿವಿಕ್ರಮ್ ಈಗಾಗಲೇ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ನಟಿಸುತ್ತಿರೋದು ಎಲ್ರಿಗೂ ಗೊತ್ತಿರೋ ವಿಚಾರವೇ. ಆದರೂ ಕೂಡ ಮುದ್ದು ಸೊಸೆ ಧಾರಾವಾಹಿಯ ಇನ್ನೊಂದು ಪ್ರೋಮೋ ಈಗ ರಿಲೀಸ್ ಆಗಿದ್ದು ಇನ್ನಷ್ಟು ಕುತೂಹಲ ಸೃಷ್ಟಿಸಿದೆ. ಇನ್ನು ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಹೀರೋ ಹೀರೋಯಿನ್ ಮದುವೆ ನಡೆಯುತ್ತಿರುತ್ತದೆ. ಇನ್ನು ಹತ್ತನೇ ಕ್ಲಾಸ್ ಓದುತ್ತಿದ್ದ ನಾಯಕಿ ವಿದ್ಯಾಗೆ ಈಗಲೇ ಮದುವೆ ಆಗೋ ಆಸೆ ಇರೋದಿಲ್ಲ. ಈ ಮದುವೆ ಬೇಡ ಎಂದರೂ ಯಾರೂ ಕೂಡ ಅವಳ ಮಾತನ್ನ ಕೇಳಲು ರೆಡಿ ಇರೋದಿಲ್ಲ. ಹೀಗಾಗಿ ಅವಳು ಮದುವೆ ದಿನ ಪೊಲೀಸರಿಗೆ ಫೋನ್ ಮಾಡಿ ಬಾಲ್ಯ ವಿವಾಹ ಆಗುತ್ತಿದೆ ಎಂದು ವಿಷಯವನ್ನ ತಿಳಿಸುತ್ತಾಳೆ. ಇನ್ನೇನು ಹೀರೋ ವಿದ್ಯಾಗೆ ತಾಳಿ ಕಟ್ತಾನೆ ಎನ್ನುವಷ್ಟರಲ್ಲಿ ಪೊಲೀಸರ ಆಗಮನ ಆಗುತ್ತದೆ. ಬಾಲ್ಯ ವಿವಾಹ ಮಾಡಲಾಗ್ತಿದೆ ಎಂದು ಪೊಲೀಸರು ಈ ಮದುವೆಯನ್ನ ತಡೆಯಲು ನೋಡ್ತಾರೆ. ಯಾರ ಮನೆ ಮದುವೆ ಅಂತ ಗೊತ್ತಾ ಅಂತ ಹೇಳಿ ಹೀರೋ ತಂದೆ ಪೊಲೀಸರಿಗೆ ಹೊಡೆಯಲು ಮುಂದಾಗ್ತಾನೆ. ನನ್ನ ಮೇಲೆ ಕೈ ಮಾಡ್ತೀಯೇನೋ ಅಂತ ಹೇಳಿ ಹೀರೋ ತಂದೆಯನ್ನ ವಶಪಡಿಸ್ಕೊಳ್ತಾರೆ. ಇಲ್ಲಿ ತನ್ನ ತಂದೆಯನ್ನ ಪ್ರೀತಿಸೋ ಹೀರೋಗೆ ಬೇಸರವಾಗುತ್ತದೆ. ಪೊಲೀಸರಿಗೆ ವಿಷಯ ತಿಳಿಸಿ ತನ್ನ ತಂದೆಗೆ ಅವಮಾನ ಮಾಡಿರೋದನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೀರೋ ಶಪಥ ಮಾಡ್ತಾನೆ. ವಿದ್ಯಾ ಏನೂ ಗೊತ್ತಿಲ್ಲದರಂತೆ ಸುಮ್ಮನೆ ನೋಡುತ್ತಾ ನಿಲ್ಲುತ್ತಾಳೆ. ಅಲ್ಲಿಗೆ ಈ ಮದುವೆ ನಿಲ್ಲುತ್ತದೆ. ವಿದ್ಯಾ ಮುಖ ನೋಡಿ ಈ ಜನ್ಮಕ್ಕೆ ಇವಳೇ ನನ್ನ ಹೆಂಡತಿ ಅಂತ ಹೀರೋ ಹೇಳ್ತಾನೆ. ಪೊಲೀಸರಿಗೆ ಫೋನ್ ಮಾಡಿದ್ದು ವಿದ್ಯಾ ಅಂತ ಗೊತ್ತಾದರೆ ಹೀರೋ ಏನು ಮಾಡ್ತಾನೆ? ಮುಂದೆ ವಿದ್ಯಾ ಹೀರೋ ಮದುವೆ ಆಗುತ್ತಾ ಎನ್ನುವ ಪ್ರಶ್ನೆ ಇದೆ. ಒಂದು ವೇಳೆ ಮದುವೆ ಆದರೆ ವಿದ್ಯಾಗೆ ಏನೆಲ್ಲ ಸಮಸ್ಯೆಗಳು ಸವಾಲುಗಳು ಬರಬಹುದು, ಓದಬೇಕು ಎಂಬ ವಿದ್ಯಾ ಆಸೆ ಈಡೇರುತ್ತಾ ಅಂತ ಕೂಡ ಕಾದು ನೋಡಬೇಕಾಗಿರುವಂಥದ್ದು. ಇನ್ನು ಈ ಕಥೆಯಲ್ಲಿ ನಾಯಕಿ ಚಿಕ್ಕವಳು, ಇದು ಕೂಡ ನಿಮಗೆ ಗೊತ್ತಿರುವಂಥ ವಿಷಯನೇ. ಕತೆ ಪ್ರೋಮೋ ರಿಲೀಸ್ ಆಗಿದ್ದಾಗಿಂದಲೂ ಕೂಡ ಹೀರೋಯಿನ್ನ ಚೇಂಜ್ ಮಾಡಿ ಅನ್ನೋ ಮಾತುಗಳು ಕೇಳಿಬರ್ತಾ ಇತ್ತು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಮ್ ಹಾಗೂ ಭವ್ಯ ಅವರ ಒಡನಾಟದ ಬಗ್ಗೆ ನಿಮಗೆ ಗೊತ್ತಿರುವಂಥದ್ದೇ. ಇನ್ನು ನಟಿ ಭವ್ಯಗೌಡ ಅವರನ್ನ ತ್ರಿವಿಕ್ರಮ್ ಅವರು ಪ್ರೀತಿ ಮಾಡ್ತಿದ್ದಾರಾ ಎಂಬ ಪ್ರಶ್ನೆ ಬಂದಿತ್ತು. ಅದಕ್ಕೆ ಉತ್ತರ ಕೊಟ್ಟಿದ್ದ ತ್ರಿವಿಕ್ರಮ್, ಇಲ್ಲ, ಭವ್ಯಗೌಡ ಇನ್ನು ಚಿಕ್ಕವಳು, ನಾನು ಅವಳನ್ನ ಮದುವೆ ಆಗೋದಿಲ್ಲ ಎಂದು ಕಡ್ಡಿ ತುಂಡಾದಂತೆ ತ್ರಿವಿಕ್ರಮ್ ಹೇಳಿದ್ರು. ಇನ್ನು ಎರಡನೇದಾಗಿ ರಿಲೀಸ್ ಆಗಿರುವಂತಹ ಪ್ರೋಮೋ ಅಂದರೆ ಮುದ್ದು ಸೊಸೆ ಧಾರಾವಾಹಿಯ ಎರಡನೇ ಪ್ರೋಮೋವನ್ನ ನೀವು ಕೂಡ ನೋಡೇ ಇರ್ತೀರಾ. ಆದರೆ ತ್ರಿವ್ಯ ಅಭಿಮಾನಿಗಳು ಮಾಡಿರೋದನ್ನು ನೋಡಿದ್ರೆ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ತ್ರಿವಿಕ್ರಮ್ ಹಾಗೂ ಭವ್ಯ ಅವರು ಯಾವ ರೀತಿ ಕ್ಲೋಸ್ ಆಗಿದ್ರು ಅಂತ ನಿಮಗೂ ಕೂಡ ಗೊತ್ತೇ ಇದೆ. ಇನ್ನು ತ್ರಿವಿಕ್ರಮ್ ಹಾಗೂ ಭವ್ಯ ಅವರು ಈ ಸೀರಿಯಲ್ನಲ್ಲಿ ಜೊತೆಯಾಗಬೇಕು ಅಂತ ಎಲ್ಲ ಕಡೆ ಮಾತು ಕೇಳಿ ಬರ್ತಾ ಇತ್ತು. ಅದೇ ರೀತಿ ತ್ರಿವಿಕ್ರಮ್ ಅವರು ಭವ್ಯ ಅವ್ರಿಗೆ ತಾಳಿ ಕಟ್ಟುವಂತೆ ವಿಡಿಯೋನ ಎಡಿಟ್ ಮಾಡಿದ್ದಾರೆ.
ಏನಮ್ಮಿ ಈ ಜನ್ಮದಲ್ಲಿ ನೀನೇ ನನ್ನ ಹೆಂಡತಿ ಅಂತ ತ್ರಿವಿಕ್ರಮ್ ಅವರು ಭವ್ಯಗೆ ಹೇಳಿರೋ ರೀತಿ ಎಡಿಟ್ನ ಮಾಡಿದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಮಾಡ್ತಿರುವಂಥದ್ದು ಅಂತಲೇ ಹೇಳ್ಬೋದು. ಈ ಜೋಡಿನ ನೋಡಿ ತ್ರಿವಿಕ್ರಮ್ ಹಾಗೂ ಭವ್ಯನೇ ಈ ಸೀರಿಯಲ್ನಲ್ಲಿ ಜೋಡಿಯಾಗಬೇಕಿತ್ತು ಅಂತಲೂ ಕೂಡ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುದ್ದು ಸೊಸೆ ಧಾರಾವಾಹಿ ಬಗ್ಗೆ ತ್ರಿವಿಕ್ರಮ್ ಹಾಗೂ ಭವ್ಯ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.